ಗಂಡು ಮಕ್ಕಳು ಬೇಕು, ಹೆಣ್ಣು ಮಕ್ಕಳು ಬೇಡ ಎನ್ನುವ ಮನಸ್ಥಿತಿ ಬದಲಾಗಬೇಕು ಎಂದು ಕಳವಳ ವ್ಯಕ್ತಪಡಿಸಿದ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌದರಿ ಅವರು Kollegala ಪಟ್ಟಣದ ಉಪವಿಭಾಗ ಆಸ್ಪತ್ರೆಗೆ ಭೇಟಿ ನೀಡಿ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿದ ನಂತರ ಆಸ್ಪತ್ರೆಯ ವಾರ್ಡ್ಗೆ ಭೇಟಿ ನೀಡಿ ರೋಗಿಗಳ ಮಾಹಿತಿ ಪಡೆದರು. ನಂತರ ಮಾತನಾಡಿದ ಅವರು, ನಾನು ಎಲ್ಲಾ ಮಾಹಿತಿ ಪಡೆದಿದ್ದೇನೆ, ಇಲ್ಲಿ ಎಲ್ಲವೂ ಸರಿಯಾಗಿದೆ. ಆದರೆ ಒಂದೇ ಒಂದು ದೂರು ಕೇಳಿ ಬರುತ್ತಿದ್ದು ಬಾಣಂತಿಯರಿಗೆ ಬಿಸಿ ನೀರು ಬರುತ್ತಿಲ್ಲ ಎಂಬ ಮಾಹಿತಿ ಇದ್ದು, ಮುಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ ಎಂದರು. ನನ್ನದೇ ಆಸ್ಪತ್ರೆ ಆವರಣದಲ್ಲಿ ಗಿಡವನ್ನು ನೆಟ್ಟರು. ಈ ಸಂದರ್ಭ ಜಿಲ್ಲಾ ಆರೋಗ್ಯಾಧಿಕಾರಿಯಾದ ಚಿದಂಬರ, ಸಿಇಒ ಮೋನಾರೋತ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಆಮೇಲೆ ಇನ್ನೊಂದು ಮೇಡಮ್, ನಮ್ಮ ಇಲ್ಲಿ ಜಿಲ್ಲಾ ಆಸ್ಪತ್ರೆಯಾಗಿ ಮಾರ್ಪಡಬೇಕು ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಸರ್ಕಾರದವರು ಎಂಬತ್ತೈದು ಕೋಟಿ ಆದೇಶ ಆಗಿದೆ ಮೇಡಮ್. ಅದರಿಂದ ನಾವು ಒಂದು ಬ್ಲಡ್ ಬ್ಯಾಂಕ್ ಬೇಕಾಗಿದೆ ಮೇಡಮ್, ಬ್ಲಡ್ ಬ್ಯಾಂಕ್ ಬೇಕು. ಆಮೇಲೆ ಆಮೇಲೆ ಆಡಿಯೋಲಾಜಿಸ್ಟ್ಗೆ ಮೇಡಮ್ ಡಾಕ್ಟರ್ಗಳೆಲ್ಲ ಮಿಷನರಿ ಇದೆ. ಏನಕ್ಕೆ ಮೇಡಮ್ ಪ್ರತಿಯೊಂದು ಮೇಡಮ್ ಯಾವುದೂ ಇಲ್ಲ ಮೇಡಮ್. ಗೌರ್ಮೆಂಟ್ಗೆ ಒಂದು ಒಂದು ಲಕ್ಷ, ಪ್ರೈವೇಟ್ಗೆ ಮೂರು ಲಕ್ಷ ಕೊಡ್ತಾರೆ. ಅದಕ್ಕೆ ಯಾವುದೇ ಕಾರಣಕ್ಕೆ ಮೇಡಮ್.
ಮಳೆ ಬರ್ತಾ ಇದೆ, ಸ್ವಲ್ಪ.